ಮೊಬೈಲ್ ನಂಬರ್ನ ಕೊನೆ ಸಂಖ್ಯೆಯಿಂದ ನಿಮ್ಮ ಗುಟ್ಟು ರಟ್ಟು ಇಲ್ಲಿದೆ ನೋಡಿ ಇದರ ಕಂಪ್ಲೀಟ್ ಡೀಟೇಲ್ಸ್. ಸಂಖ್ಯಾಶಾಸ್ತ್ರವು ಭಾರತೀಯರು ಅನುಸರಿಸಿಕೊಂಡು ಬಂದಿರುವ ಭವಿಷ್ಯ ಸೂಚಕ ವಿಜ್ಞಾನವಾಗಿದೆ. ಕೆಲವರು ಇದನ್ನ ಗಣಿತ ವಿಜ್ಞಾನ ಅಂತ ಹೇಳ್ತಾರೆ, ಇನ್ನು ಕೆಲವರು ಅಂಕಿ ಅಂಶದ ಸಂಗ್ರಹಣೆ ವ್ಯಾಖ್ಯಾನ ಅಂತ ಪರಿಗಣಿಸಿದ್ದಾರೆ. ಗಣಿತಶಾಸ್ತ್ರದ ಭಾಗ ಅಂತ ಕೂಡ ಹೇಳ್ತಾರೆ. ಸಂಖ್ಯಾಶಾಸ್ತ್ರದ ಪ್ರಕಾರ ಪ್ರತಿ ಸಂಖ್ಯೆಯೂ ಕೂಡ ಕೆಲವು ಶಕ್ತಿ ಅಥವಾ ಶಕ್ತಿಯನ್ನು ಹೊಂದಿರುತ್ತೆ. ಅದು ವ್ಯಕ್ತಿಯ ವ್ಯಕ್ತಿತ್ವದ ಲಕ್ಷಣ ಹಾಗೆ ಅವನ ಅಥವಾ ಅವಳ ಜೀವನದ ಘಟನೆಯ ಮೇಲೆ ಪ್ರಭಾವವನ್ನ ಬೀರುತ್ತೆ. ನಮ್ಮ ಬದುಕು ಕೂಡ ಒಂದು ಸಂಖ್ಯೆಯ ಆಧಾರದ ಮೇಲೆ ನಡೀತಾ ಇರುತ್ತೆ. ಹೀಗಾಗಿ ಸಂಖ್ಯಾಶಾಸ್ತ್ರವೆನ್ನುವುದು ನಿತ್ಯ ಬದುಕಿನ ಸೂಚಕವಾಗಿದೆ. ಹುಟ್ಟಿದ ದಿನಾಂಕದ ಪ್ರಕಾರ ಸಂಖ್ಯಾಶಾಸ್ತ್ರವು ನಮ್ಮನ್ನ ಒಂಬತ್ತು ವಿಭಿನ್ನ ಪ್ರಾಕಾರಗಳಾಗಿ ವಿಂಗಡಿಸಲಾಗುತ್ತೆ. ಒಂದರಿಂದ ಒಂಬತ್ತರ ಅಂಕಿಯೇ ಇದರ ಮೂಲಾಧಾರ. ಈ ಒಂಬತ್ತು ಅಂಕಿಗೆ ತಕ್ಕಂತೆ ಕೆಲವರು ಭಾವುಕರಾಗಿರ್ತಾರೆ, ಕೆಲವರು ಪ್ರೇಮದಲ್ಲಿ ಪ್ರಾಕ್ಟಿಕಲ್ ಆಗಿದ್ರೆ, ಇನ್ನು ಕೆಲವರು ಸೌಂದರ್ಯದ ಹುಡುಕಾಟದಲ್ಲಿರ್ತಾರೆ, ಮತ್ತೆ ಕೆಲವರು ಪ್ರೀತಿಗೆ ಹಂಬಲಿಸಿದ್ರೆ, ಕೆಲವರು ದುಡ್ಡಿನ ವ್ಯಾಮೋಹಕ್ಕೆ ಒಳಗಾಗ್ತಾರೆ. ಇದು ನೀವು ಯಾವಾಗ ಜನಿಸಿದ್ದೀರಿ ಎನ್ನುವುದರ ಮೇಲೆ ಅವಲಂಬಿತವಾಗಿರುತ್ತೆ. ಹಾಗಿದ್ರೆ ಸದ್ಯ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಿರುವ ಹಾಗೆ ಅನೇಕರು ನಂಬಿರುವ ಸಂಖ್ಯೆ ಯಾವುದು ಇದೆ ಅಂತ ಇಲ್ಲಿ ಹೇಳಲಾಗಿದೆ. ಇದು ನಿಮಗೆ, ನಿಮ್ಮವರಿಗೆ, ನಿಮ್ಮ ಬಲ್ಲವರಿಗೆ, ನಿಮ್ಮ ಸ್ನೇಹಿತರಿಗೆಲ್ಲ ಮ್ಯಾಚ್ ಆಗುತ್ತಾ ಅನ್ನೋದನ್ನ ನೀವೇ ನೋಡಿ. ಕೊನೆಯ ಸಂಖ್ಯೆ ಸೊನ್ನೆ ಬುದ್ಧಿವಂತರು, ಕೊನೆಯ ಸಂಖ್ಯೆ ಒಂದು ಸ್ಟೈಲಿಶ್, ಹಾಗೆ ಕೊನೆಯ ಸಂಖ್ಯೆ ಎರಡು ಸುಂದರರು, ಕೊನೆಯ ಸಂಖ್ಯೆ ಮೂರು ಪ್ರಾಮಾಣಿಕರು, ಕೊನೆಯ ಸಂಖ್ಯೆ ನಾಲ್ಕು ಪ್ರೇಮಿಗಳು, ಕೊನೆಯ ಸಂಖ್ಯೆ ಐದು ಮೊಂಡುತನ ಹೆಚ್ಚು, ಕೊನೆಯ ಸಂಖ್ಯೆ ಆರು ಮೋಸ ಮಾಡುವವರು, ಕೊನೆಯ ಸಂಖ್ಯೆ ಏಳು ರೊಮ್ಯಾಂಟಿಕ್ ಆಗಿರುವವರು, ಕೊನೆಯ ಸಂಖ್ಯೆ ಎಂಟು ಮಾಟಗಾರರು, ಕೊನೆಯ ಸಂಖ್ಯೆ ಒಂಬತ್ತು ಮಾನಸಿಕ ತೊಂದರೆ ಇರುವವರು. ಇದೀಗ ಇದೇ ಆಧಾರದ ಮೊಬೈಲ್ ನಂಬರ್ನ ಕೊನೆಯ ಸಂಖ್ಯೆ ನಿಮ್ಮ ವ್ಯಕ್ತಿತ್ವವನ್ನ ತಿಳಿಸುತ್ತೆ ಅಂತ ಇದರಲ್ಲಿ ಹೇಳಲಾಗಿದೆ. ಅಷ್ಟಕ್ಕೂ ಈಗ ಫ್ಯಾನ್ಸಿ ನಂಬರ್ಗಳನ್ನ ಪಡೆದುಕೊಳ್ಳಲು ಅವಕಾಶ ಕೂಡ ಇದೆ. ತಮ್ಮ ಲಕ್ಕಿ ನಂಬರ್ ಅಂತ ಹಲವರು ತಮಗೆ ಬೇಕಾದ ಮೊಬೈಲ್ ನಂಬರ್ ಅನ್ನ ಪಡೆದುಕೊಳ್ತಾರೆ. ಆದ್ರೆ ಹಿಂದೆಲ್ಲ ಏನು ಸಂಖ್ಯೆ ಇತ್ತೋ ಅದನ್ನೇ ಪಡೆದುಕೊಳ್ಳಬೇಕಾಗಿತ್ತು. ಅದೇನೇ ಇದ್ರೂ ಕೂಡ ಆ ಸಂಖ್ಯೆಯ ಮೊಬೈಲ್ ನಂಬರ್ ನಿಮ್ಮ ಬಳಿ ಇದ್ರೆ ನಿಮ್ಮ ವ್ಯಕ್ತಿತ್ವವನ್ನ ಅದು ಹೇಳುತ್ತೆ ಅಂತ ಇಲ್ಲಿ ಹೇಳಲಾಗಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.